ಕರ್ನಾಟಕ ಯುವರಕ್ಷಣಾ ವೇದಿಕೆಯ ಮೈಸೂರು ಜಿಲ್ಲಾ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಹಾಗೂ ಕಾರ್ಯಕಾರಿಣಿ ಸಭೆ ಮೈಸೂರು ಲೋಕೋಪಯೋಗಿ ಇಲಾಖೆಯ ಅತಿಥಿಗೃಹದ ಸಭಾಂಗಣದಲ್ಲಿ ನೆರವೇರಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಯುವರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಸುನಿಲ್ ಎಂಎಸ್ ಅವರು ಮೈಸೂರು ಜಿಲ್ಲಾ ಘಟಕದ ನೂತನ ಅಧ್ಯಕ್ಷರಾದ ಉಮೇಶ್ ಹಾಗೂ ವಿವಿಧ ಘಟಕದ ಪದಾಧಿಕಾರಿಗಳಿಗೆ ಗುರುತಿನ ಚೀಟಿ ಹಾಗೂ ಆದೇಶ ಪತ್ರ ನೀಡಿ ಶುಭ ಕೋರಿದರು. ಮತ್ತು ಈ ಸಂದರ್ಭದಲ್ಲಿ ಕರ್ನಾಟಕ ಯುವರಕ್ಷಣಾ ವೇದಿಕೆಯ ರಾಜ್ಯ ಕಾರ್ಯಾಧ್ಯಕ್ಷರಾದ ನಟೇಶ, ಸಮಾಜ ಸೇವಕರಾದ Anand, my social media digital club ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಸೂರ್ಯವರ್ಧನ್, ಕೆಪಿಸಿಸಿ ಅಸಂಘಟಿತ ಕಾರ್ಮಿಕರ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾದ ಸುನಿಲ್ ನಾರಾಯಣ್, ದೇವರಾಜ, ಬ್ಲಾಕ್ ಅಧ್ಯಕ್ಷರಾದ ವಿಕಾಸ್ ಸಿಂಹ, ರಾಜ್ಯ ಕಾರ್ಯದರ್ಶಿ ಶ್ರೀಪಾಲ್ ರವಿನಾಯಕ್, ಮೈಸೂರು ಬಸವಣ್ಣ, ರವಿ, ಶ್ರೀನಿವಾಸ್ ಕುಮಾರ್ ಉಪಸ್ಥಿತರಿದ್ದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ Mysuru news twenty one.
ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಸುನಿಲ್ ಅಂತೇಳಿ, ರಾಜ್ಯ ಮಟ್ಟದ ಸಂಘಟನೆ ಬೆಂಗಳೂರಿಂದ. ಈ ದಿನ ಏನು ಕರ್ನಾಟಕ ರಕ್ಷಣಾ ವೇದಿಕೆ ಮೈಸೂರು ಜಿಲ್ಲಾ ಘಟಕ ಒಂದು ಪದಾಧಿಕಾರಿಗಳ ಪದಗ್ರಹಣ ಪ್ರಾರಂಭ ಮಾಡ್ತಿದ್ದೀವಿ. ಹಾಗೆ ಒಂದು ಸಂಬಂಧಪಟ್ಟಿರ್ತಕ್ಕಂಥ ಪದಾಧಿಕಾರಿಗಳಿಗೆ ಒಂದು ಅಧಿಕಾರನ ನೀಡ್ತಾ, ಅವ್ರಿಗೊಂದು ಗುರುತಿನ ಚೀಟಿಯನ್ನು ನೀಡ್ತಾ, ಒಂದು ಆದೇಶ ಪತ್ರವನ್ನು ನೀಡ್ತಾ, ಈ ದಿನ ನಾವು ಈ ಮೈಸೂರಿನ ಒಂದು ಕನ್ನಡದ ಇತಿಹಾಸದ ಕಂಪನ್ನು ಸೃಷ್ಟಿ ಮಾಡಲಿಕ್ಕೆ ಕನ್ನಡ ಪರ ಸಂಘಟನೆ ಆಗಿರ್ಬೋದು, ಹಾಗೆ ವಿಭಾಗೀಯ ಕೆಲವೊಂದು ಘಟಕಗಳ ಅಧ್ಯಕ್ಷರನ್ನು ನಾವು ಸೃಷ್ಟಿ ಮಾಡಿದ್ದೇವೆ. ಏನು ಮೈಸೂರಿನ ಇತಿಹಾಸ ಹಲವಾರು ಒಂದು ಶತಕ ಶತದಶಕಗಳ ದಶಕಗಳಿಂದ ಇದೆ. ಆ ಒಂದು ಇತಿಹಾಸನ ಮತ್ತೆ ನಾವು ಕನ್ನಡ ಪರವಾಗಿ ಸೃಷ್ಟಿ ಮಾಡ್ತಾ ಇಲ್ಲಿನ ಒಂದು ಕಂಪನ್ನ, ಮೈಸೂರಿನ ಕಂಪನ್ನ ಇಡೀ ರಾಜ್ಯ ಮಟ್ಟದ ವಿಭಾಗಕ್ಕೆ ವಿಸ್ತಾರ ಮಾಡಲಿಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಇದು ಬರೀ ಒಂದು ಸಂಘಟನೆ ಅಲ್ಲ, ಒಂದು ಶಕ್ತಿ ಅಂತಲೇ ಹೇಳ್ಬೋದು. ಈ ಒಂದು ವಿಭಾಗಕ್ಕೆ ಈ ದಿನ ಜಿಲ್ಲಾಧ್ಯಕ್ಷರನ್ನಾಗಿ ಮೈಸೂರು ಜಿಲ್ಲೆಗೆ ಉಮೇಶ್ ಅವರನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಹಾಗೆ ಮಹಿಳಾ ವಿಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಜಿಲ್ಲಾಧ್ಯಕ್ಷರನ್ನಾಗಿ ದೀಪಿಕಾ ಮೇಡಮ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಹಾಗೆ ವಿಭಾಗೀಯವಾಗಿ ನಗರ ಘಟಕಕ್ಕೆ ನಮ್ಮ ನಾಗೇಶಣ್ಣವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಹಾಗೆ ಹಲವಾರು ಪದಾಧಿಕಾರಿಗಳು, ಕಾರ್ಮಿಕ ವಿಭಾಗ ಆಗಿರ್ಬೋದು, ಬೀದಿ ವ್ಯಾಪಾರಿಗಳ ವಿಭಾಗ ಆಗಿರ್ಬೋದು, ಯುವ ಘಟಕ ಆಗಿರ್ಬೋದು, ಹಲವಾರು ಘಟಕಗಳಿಗೆ ನಾವು ಈ ದಿನ ಆದೇಶನ ನೀಡಲಿಕ್ಕೆ ಮುಂದೆ ಬಂದಿದ್ದೀವಿ. ಏನೋ ಈ ನಿಟ್ಟಿನಲ್ಲಿ ಕನ್ನಡ ಪರ ಸಂಘಟನೆಗಳು ದಿನೇ ದಿನೇ ಹೆಚ್ಚಾಗ್ತಿದೆ. ಹಲವಾರು ವಿಭಾಗದಲ್ಲಿ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದೆ. ಅದು ಖಂಡಿತವಾಗ್ಲೂ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಯಾಕೆಂದರೆ ನಮ್ಮ ನಾಡು ನುಡಿಗೋಸ್ಕರ ಈ ದಿನ ಯಾರಾದರೂ ನಿಂತಿದ್ದಾರೆ ಅಂತಂತಂದರೆ ನಮ್ಮ ಕನ್ನಡ ಪರ ಸಂಘಟನೆಯವರೇ. ಅದು ಬಿಟ್ಟು ಬೇರೆಯವ್ರು ಯಾರು ಈ ಒಂದು ನೈತಿಕವಾದಂಥ ಒಂದು ಸಹಾಯಕ್ಕೆ ಯಾರೂ ಬರ್ತಾಯಿಲ್ಲ. ನಮ್ಮ ಕನ್ನಡನ ಉಳಿಸ್ಬೇಕು, ನಮ್ಮ ಕನ್ನಡನ ಬೆಳೆಸ್ಬೇಕು, ನಮ್ಮ ಕನ್ನಡಿಗರ ರಕ್ಷಣೆ ನಮ್ಮದಾಗಿರಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ, ತಾಯಿ ಭುವನೇಶ್ವರಿಗೆ ಹಾಗೂ ತಾಯಿ ಚಾಮುಂಡೇಶ್ವರಿಗೆ ನಮನನ್ನು ಸಲ್ಲಿಸ್ತಾ ಇದ್ದೀನಿ. ಈ ದಿನ ಮೈಸೂರು ಜಿಲ್ಲಾ ಘಟಕ ಇನ್ನೂ ಉನ್ನತ ಮಟ್ಟದಲ್ಲಿ ಹಲವಾರು ತಾಲೂಕು ವಿಭಾಗದಲ್ಲಿ ಸಂಘಟನೆ ಮಾಡಲಿ, ಜಿಲ್ಲಾ ಮಟ್ಟದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ರೈತರ ಪರವಾಗಿ, ನಾಡಿನ ಕಾರ್ಮಿಕರ ಪರವಾಗಿ, ನಾಡಿನ ಜನತೆ ಪರವಾಗಿ ಮಾಡ್ತಾ ಬರ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ.
ಸರ್, ಏನೇನು ಕೆಲಸ ಮಾಡಿದ್ದೀರಾ ಸರ್?
ಈ ನಿಟ್ಟಿನಲ್ಲಿ ಹಲವಾರು ಹೋರಾಟಗಳನ್ನು ಮಾಡಿದ್ದೀವಿ. ಮೊದಲನೇದಾಗಿ ಹೇಳಬೇಕು ಅಂತಂದರೆ ನಾಡಿನ ವಿಚಾರವಾಗಿ ಗಡಿನಾಡುಗಳ ಒಂದು ಸಂದರ್ಭ ಬಂದಿರ್ಬೋದು, ಬೆಳಗಾವಿ ಆಗಿರ್ಬೋದು, ಅಥವಾ ಈ ಗೋವಾ ಬಾರ್ಡ್ರ್ಗಳಲ್ಲಾಗಿರ್ಬೋದು, ಅಥವಾ ಸಂಬಂಧಪಟ್ಟಿರ್ತಕ್ಕಂಥ ಹಲವಾರು ವಿಭಾಗದಲ್ಲಿ ಕಾವೇರಿ ಹೋರಾಟ ಆಗಿರ್ಬೋದು. ರೈತರ ಪರವಾಗಿ ಕಳೆದ ವರ್ಷ ಹಲವಾರು ಒಂದು ನೀರಿನ ಮಟ್ಟ ತುಂಬ ಹೀನ ಸ್ಥಿತಿಗೆ ಹೋಗಿತ್ತು. ಆ ದಿನ ಬಂದ್ವಿ, Mandya K R S dam ಹತ್ರ ನಾವು ಅರೆಸ್ಟ್ ಆದ್ವಿ. ಅರೆಸ್ಟಾಗಿ ನಮ್ಮನ್ನು ತಡೆ ಹಾಕಿದ್ರು. ಸೊ ನಮ್ಮ ಮೇಲೆಲ್ಲ ಒಂದು ಹಲ್ಲೆ ಕೂಡ ಆಯಿತು. ಅದು ತೊಂದರೆ ಇಲ್ಲ, ಯಾರ ಯಾರಿಗೇ ಮಾಡಿದ್ರು ನಾವು ನಿಸ್ವಾರ್ಥತೆಯಿಂದ ನಮ್ಮ ವೇದಿಕೆ ಈ ದಿನ ಶ್ರಮ ಪಡ್ತಾ ಇದ್ದೀವಿ. ಹನ್ನೆರಡು ವರ್ಷದಿಂದ ನಮ್ಮ ಸಂಘಟನೆ ಹಲವಾರು ರೀತಿ ನಾಡಿನ ರೈತರಿಗಾಗಿರ್ಬೋದು, ಕಾರ್ಮಿಕರಿಗಾಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು, ವಿದ್ಯಾರ್ಥಿಗಳಿಗಾಗಿರ್ಬೋದು, ಯುವ ಜನತೆಗಾಗಿರ್ಬೋದು, ಹಲವಾರು ರೀತಿ ಹಲವಾರು ಹೋರಾಟಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಮೇಕೆದಾಟು ಯೋಜನೆ ಕೂಡ ಒಂದು ಶಾಂತಿಯುತವಾಗಿ ಒಂದು ಉನ್ನತ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ವಿ. ಹಿಂಸಾಚಾರ ವಿಚಾರವಾಗಿಯೂ ಹಲವಾರು ಹೋರಾಟಗಳನ್ನು ನಾವು ಮಾಡಿದ್ದೀವಿ. ಹಾಗೆ ಇನ್ನು ಮುಂದೆ ದಿನಗಳಲ್ಲಿ ಹಲವಾರು ಹೋರಾಟಗಳಿದೆ. ಅದನ್ನು ನಾವು ನಮ್ಮ ಸಂಬಂಧಪಟ್ಟಿರ್ತಕ್ಕಂಥ ಪದಾಧಿಕಾರಿಗಳಿಗೊಂದೇ ಹಮ್ಮಿಕೊಂಡು ಏನು ಸಂಬಂಧಪಟ್ಟಿರ್ತಕ್ಕಂಥ ನೀಚ ಅಧಿಕಾರಿಗಳಿದ್ದಾರೆ, ಭ್ರಷ್ಟಾಧಿಕಾರಿಗಳಿದ್ದಾರೆ, ಲಂಚಾವತಾರ ಅಧಿಕಾರಿಗಳಿದ್ದಾರೆ, ಅಂಥವ್ರ ವಿರುದ್ಧನೂ ಕೂಡ ಉಗ್ರ ಚಟುವಟಿಕೆಗಳನ್ನು ಏನು ಅವ್ರು ಹಮ್ಮಿಕೊಂಡಿದ್ದಾರೆ, ಅವ್ರ ಮೇಲೆ ಉಗ್ರ ಉಗ್ರವಾದಂಥ ಒಂದು ಹೋರಾಟನ ನಾವು ಹಮ್ಮಿಕೊಂಡು
ಸರ್, ಎಜುಕೇಷನ್ಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಮಾಡಬೇಕಂತ ಪ್ಲ್ಯಾನ್ ಇದೆಯಾ?
ಈಗ ಆಲ್ರೆಡಿ ತುಂಬ ಮಾಡಿದ್ದೀವಿ ಮೇಡಮ್. ಅದನ್ನು ಎಲ್ಲೂ ಪ್ರಚಾರ ರೀತಿ ನಾವು ಸಂಬಂಧಪಟ್ಟಂತೆ ಬಳಸ್ಕೊಂಡಿಲ್ಲ. ಯಾಕೆಂದರೆ ವಿದ್ಯಾಭ್ಯಾಸದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಒಂದು ವಿದ್ಯಾರ್ಥಿ ಜೀವನ. ವಿದ್ಯಾರ್ಥಿ ಜೀವನದಲ್ಲೇ ಅವರು ಪ್ರತಿಭಟನೆಗಿಳಿದ್ರೆ ಮುಂದಿನ ದಿನಗಳಲ್ಲಿ ಅವರನ್ನು ಜನನಾಯಕರು ಟಾರ್ಗೆಟ್ ಮಾಡ್ತಾರೆ, ಅವರಿಂದ ಕೆಲವರು ಹಲವಾರು ರೀತಿ ಅವ್ರನ್ನ ಬಳಸ್ಕೊಳ್ಲಿಕ್ಕೆ ಪ್ರಯತ್ನ ಪಡ್ತಾರೆ ಅಂತೇಳಿ ಅವ್ರನ್ನೆಲ್ಲ ಪ್ರಚಾರಕ್ಕೆ ನಾವು ತೊಗೊಂಡಿಲ್ಲ. ಅವ್ರಿಗೆ ವಿದ್ಯಾರ್ಥಿ ರಾಜ್ಯ ಮಟ್ಟದ ವಿದ್ಯಾರ್ಥಿ ಕೂಡ ಘಟಕ ಇದೆ, ಅವ್ರಿಗೆಲ್ಲ ಏನು ಬೇಕೋ ಸುವ್ಯವಸ್ಥೆನ ನಾವು ಮಾಡಲಿಕ್ಕೆ ಇಷ್ಟ.
ಸರ್, ಮೈಸೂರಲ್ಲಿ ಒಂದು ಟೀಮ್ ಮಾಡಿದ್ದೀರಾ, ಅವ್ರ ಮೇಲೆ ಎಷ್ಟು ವಿಶ್ವಾಸ ಇದೆ ಮತ್ತು ಟೀಮ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ನಡೆ ನ್ಯಾಯದ ಕಡೆ, ನಮ್ಮ ನಡೆ ಹೋರಾಟದ ಕಡೆ, ನಮ್ಮ ನಡೆ ನಮ್ಮ ನಾಡು ನುಡಿನ ಕಡೆ.
ನನ್ನ ಹೆಸರು ಉಮೇಶ್ ಅಂತ.
ಜೋರ ಮಾತು.
ಉಮೇಶ್ ಅಂತ ಹಲವಾರು ಸಂಘಟನೆಯಲ್ಲಿ ಇದಕ್ಕೆ ಮುಂಚೆನೇ ಕೆಲಸ ಮಾಡ್ಕೊಂಡು ಬಂದಿದ್ದೆ. ಅದರಲ್ಲಿ ಯಾವುದ್ರಲ್ಲೂ ನನಗೆ ಸ್ಪಂದಿಸ್ತಾ ಇರೋ ಕಾರಣ ಕಾರಣಾರ್ಥದಿಂದ ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಸುನಿಲ್ ಅಣ್ಣವರು ನನಗೊಂದು ಅವಕಾಶ ಕೊಟ್ಟರು. ಮೈಸೂರು ಭಾಗದಲ್ಲಿ ಗುರುತಿಸಿ ಕೆಲಸ ಮಾಡೋಕ್ಕೊಂದು ಅವಕಾಶ ಕೊಟ್ಟಿದ್ದಾರೆ. ಅವರ ನಂಬಿಕೆಗೆ ಸ್ಫೂರ್ತಿಯಾಗಿ ನಾನು ಕೆಲಸ ಮಾಡ್ಕೊಂಡು.
ಓಕೆ.
ನಮಸ್ತೆ, ನನ್ನ ಹೆಸರು ದೀಪಿಕಾ ಅಂತ. ಈಗ ನಾನು ಇಲ್ಲಿಗೆ ಹೊಸದಾಗಿ ಬಂದಿದ್ದೀನಿ. ನನ್ನನ್ನು ನಂಬಿ ಒಂದು ಸ್ಥಾನನ ಕೊಟ್ಟಿದ್ದಾರೆ. ಆ ಸ್ಥಾನನ ನಾನು ನಿಭಾಯಿಸ್ತಾ ಪ್ರತಿಯೊಬ್ಬರಿಗೂ ಯಾರಿಗೆ ತೊಂದರೆ ಇದ್ದರೂ ಅವರನ್ನು ಅವ್ರಿಗೇನು ಒಳ್ಳೇದಾಗಬೇಕು ನಮ್ಮ ಸಂಘದ ಪರವಾಗಿ ಅದು ಅದನ್ನು ನಾವು ಮಾಡ್ತೀವಿ. ಕನ್ನಡ ಹೋರಾಟ ಪರ ಯಾ ಏನೇ ಎಷ್ಟೇ ಇದಿದ್ರೂ ಕೂಡ ನಾವು ಧ್ವನಿ ಎತ್ತಿ ನಿಲ್ತೀವಿ. ಆ ಹೋರಾಟದಲ್ಲಿ ನಾವು ಭಾಗಿಯಾಗ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ನಮ್ಮಲ್ಲಿ ಕನ್ನಡ ನಾಡು ನುಡಿ ಜಲ ಪ್ರತಿಯೊಂದರಲ್ಲೂ ನಮ್ಮ ನಾ ಏನು ಹೋರಾಟ ಬರುತ್ತೆ ಅದಕ್ಕೆ ನ್ಯಾಯಯುತವಾಗಿ ಆ ನ್ಯಾಯನ ಸಲ್ಲಿಸ್ತಾ ಅದ್ರ ಪರವಾಗಿ ಹೋರಾಡ್ತೀವಿ ಅಂತ ಹೇಳ್ತೀನಿ.
ಮ್ಯಾಮ್, ನಿಮ್ಮ ಹಿಂದೆ ಇನ್ನೂ ಎಷ್ಟು ಫಿಮೇಲ್ಸ್ ಬರ್ಬೋದು, ಮಹಿಳೆಯರು ಸೇರಿಸಿ?
ಖಂಡಿತ ಮ್ಯಾಮ್. ಯಾಕೆ ಅಂದರೆ ಹೆಣ್ಣು ಮಕ್ಕಳು ಈಗ ಮೊದಲಿನ ಥರ ಅಲ್ಲ. ಮನೆ ಆಯಿತು ಅಥವಾ ಗಂಡ ಆಯಿತು ಮಕ್ಕಳಾಯಿತು ಅನ್ನೋದಿಲ್ಲ. ಪ್ರತಿಯೊಂದು ರಾಜಕೀಯ ಕ್ಷೇತ್ರದಿಂದ ಹಿಡಿದು ಪ್ರತಿಯೊಂದು ಕ್ಷೇತ್ರದಲ್ಲೂ ಹೆಣ್ಮಕ್ಳ ಇದಿದೆ, ಭಾಗಿಯಾಗಿದ್ದಾರೆ. ಅಲ್ಲಿ ಅವ್ರು ಎಷ್ಟು ಉನ್ನತ ಸ್ಥಾನದಲ್ಲಿ ನ್ಯಾಯಯುತವಾಗಿ ಅವ್ರು ಏನು ಗೌರವಯುತವಾಗಿ ನಡ್ಕೋತಿದ್ದಾರೆ ಅದೆಲ್ಲನೂ ನೀವು ಕಾಣ್ಬೋದು. ಅದೇ ರೀತಿ ನಾ ನಾವೀಗೇನು ಮೂರು ಜನ ಇದ್ದೀವಿ, ನಮ್ಮ ಇಂದ ಇನ್ನು ಮೂವತ್ತು ಜನ ಇನ್ನು ಅದೇ ರೀತಿ ಒಂದು ಸಂಘಗಳನ್ನೇ ಸ್ಥಾ ಸ್ಥಾಪಿಸ್ತಾ ಅವರಿಗೂ ಕೂಡ ನಾವು ಕರೆ ಕೊಡ್ತೀವಿ, ಖಂಡಿತ ಬನ್ನಿ. ಯಾರು ಹೆಣ್ಣು ಮಕ್ಕಳ ತೊಂದರೆ ಆಗದೆ ಎಲ್ಲರೂ ಮುಂದೆ ನಿಂತು ಒಗ್ಗಟ್ಟಿಂದ ಈ ಸಂಘನ ನಡೆಸ್ತಾ ಎಲ್ಲರಿಗೂ ಧೈರ್ಯ ತುಂಬ್ತಾ ನಿಮ್ಮ ಜೊತೆ ನಾವಿದ್ದೀವಿ, ಎಂದಿಗೂ ನೀವು ಇರ್ತೀವಿ, ಮುಂದೆನೂ ಇರೋಣ, ಎಲ್ಲರೂ ಬನ್ನಿ, ಸಂಘನ ದೊಡ್ಡದಾಗಿ ಸ್ಥಾಪಿಸ್ತಾ ಸ್ಥಾಪಿಸೋಣ ಅಂತ ಕರೆ ಕೊಡ್ತೀನಿ ಮ್ಯಾಮ್.
ಹೆಣ್ಮಕ್ಳು ತೊಂದರೆ ಆದರೆ
ಸರ್, ನಿಮ್ದು ಏನಾದರೂ ಆಫೀಸ್ ಇದೆಯಾ?
ಎಲ್ಲಿ ತೊಂದರೆ ಐತಿ ಅಲ್ಲಿ ನಾವು ಹೋಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ಬೇಕು.
ಮೈಸೂರಲ್ಲಿ ಕೇಂದ್ರ ಕಚೇರಿ ಮಾಡ್ತಾ ಇದ್ದೀವಿ ಅತಿ ಶೀಘ್ರದಲ್ಲೇ.
ಅದು ಹೇಳ್ತಾ ಇಲ್ಲ.
ಉದ್ಘಾಟನಾ ಉದ್ಘಾಟನಾ ಸಮಯದಲ್ಲಿ ಆದಷ್ಟು ಬೇಗ ಅದನ್ನು ತಿಳಿಸ್ತೇವೆ.
ಅಂಕಲ್ ಇದು ಮಾತಾಡೋಕ್ಕೆ ಕೈ ಕಾಲು ನಡುತ್ತೆ.
ಕಚೇರಿ ಒಂದು ಪೂರ್ವ ಸಿದ್ಧತೆ ಬೆಂಗಳೂರಿನಲ್ಲಿದೆ, ರಾಜ್ಯ ಘಟಕದ ಸ ಅತಿ ಶೀಘ್ರದಲ್ಲೇ ಉದ್ಘಾಟನೆ ಸಮಯ ಹಾಗೆ ನಮ್ಮ ಮೈಸೂರು ದಸರಾ ಏನು ಅತಿ ಶೀಘ್ರದಲ್ಲೇ ಬರ್ತಾ ಇದೆ, ಆ ಸಮಯದಲ್ಲಿ ಆ ಒಂದು ಕಚೇರಿ ಉದ್ಘಾಟನೆ ಕಾರ್ಯಕ್ರಮ ಮತ್ತು ನಮ್ಮ ಸಂಘಟನೆಯ ಜಿಲ್ಲಾ ಮಟ್ಟದ ಕಾರ್ಯಕ್ರಮನೂ ಕೂಡ ಉದ್ಘಾಟನೆ ಮಾಡ್ತಾ ನಾವು ಪ್ರಾರಂಭಿಸ್ತೀವಿ.
ಅಲ್ಲಿದೆ. ಇಲ್ಲಿ ಬೇಗನೆ ಮಾಡ್ತೀರಾ?
ಅತಿ ದೊಡ್ಡ ಮಟ್ಟದಲ್ಲಿ ಮೈಸೂರಿನಲ್ಲಿ ಸಂಘಟನೆ ಪ್ರಾರಂಭ ಮಾಡ್ತೀವಿ.
Thank you sir.
Mysuru ಜಿಲ್ಲಾ ಘಟಕದ ಒಂದು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ಮೈಸೂರು ಜಿಲ್ಲಾಧ್ಯಕ್ಷರಿಗೆ ಒಂದು ಆದೇಶ ಪತ್ರನ ನಾವು ರಾಜ್ಯ ಘಟಕದಿಂದ ನೀಡ್ತಾ ಇದ್ದೀವಿ.
ಮೈಕ್ ತೆಗ್ದವ್ರಂತೆ, ತೆಗ್ದವ್ರ ತೆಗ್ದ್ಬಿಟ್ಟ. ವಾಯ್ಸ್ ಬರುತ್ತಲ್ಲ, ಡೈರೆಕ್ಟ್ ವಾಯ್ಸ್.
ಇದು ಬರೀ ಆದೇಶ ಅಲ್ಲ, ಒಂದು ಉನ್ನತ ಮಟ್ಟದ ಜವಾಬ್ದಾರಿ.
ಜವಾಬ್ದಾರಿ.
ಮೈಸೂರು ಅನ್ನೋದು ನಮ್ಮದೊಂದು ರಾಜ್ಯದ ತವರು, ಹೌದಲ್ವಾ? ರಾಜಧಾನಿ ಬೆಂಗಳೂರಾದ್ರೂ ಮೈಸೂರು ಜಿಲ್ಲೆಗೆ ಅತ್ಯುತ್ತಮವಾದಂಥ ಒಂದು ಸ್ಥಾನಮಾನನ ಸಾಂಸ್ಕೃತಿಕ ಇಲಾಖೆ ನೀಡಿರ್ತಕ್ಕಂಥ ಗೌರವ ಏನಿದೆ, ನಮ್ಮ ವೇದಿಕೆಗೆ ವೇದಿಕೆನಲ್ಲೂ ಕೂಡ ಅದಕ್ಕಿಂತ ಉನ್ನತ ಮಟ್ಟವಾದಂಥದ್ದು ಒಂದು ಸ್ಥಾನನ ನಾವು ಕೊಡ್ತಾ ಇದ್ವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ, ಸಂಸ್ಕೃತಿ ನಗರದ ಅಧ್ಯಕ್ಷರಾಗಿರ್ತಕ್ಕಂಥ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಉಮೇಶ್ ಅವರಿಗೆ ಆದೇಶನ ರಾಜ್ಯ ಘಟಕದಿಂದ ನೀಡ್ತಾ ಇದ್ದೀವಿ. ಅವರು ಅದನ್ನು ಸ್ವೀಕಾರ ಮಾಡಬೇಕು. ಹಾಗೆ ಕಣ.
ಉಮೇಶಣ್ಣ ಐಡಿ ಇದ್ದಂಗೆ.
ಕೊಡಿ ಹಂಗೆ ಕ್ಲೋಸಪ್ ಆಗಿ
ಈ ಕಡೆ ನೋಡಿ.
ಹಂಗೆ ಕೊಡ್ತಾ ಈ ಕಡೆ ನೋಡಿ ಸರ್.
ಬನ್ನಿ ಬನ್ನಿ ಬ್ರದರ್, ಬನ್ನಿ ಬನ್ನಿ ನಾಗಣ್ಣ ಉಸ್ತುವಾರಿ. ಯಾಕೆ ಕಾರ್ಡೆಲ್ಲ ಕಳ್ಸಿಟ್ಬಿಟ್ರು ಅವರು? ಸರ್ ಬನ್ನಿ ಸರ್.
ಸರ್ ಒಂಚೂರು. ಓಕೆ.